ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ರೈತರಿಗೆ. ನಾನಿವತ್ತು ಬಂದಿದ್ದೀನಿ ಮಾರ್ಕೆಟ್ನಲ್ಲಿರುವಂಥ ಒಂದು ದನಗಳ ಸಂತೆಗೆ. ಬನ್ನಿ, ಈ ಒಂದು ವಾರದಲ್ಲಿ ಯಾವ ರೀತಿ ದನಗಳಿದೆ ಅಂತ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನಾನು ನಿಮ್ಮ Satish Madri. Welcome to Malkhed ದನಗಳ ಸಂತೆ. ನೋಡ್ರಿ ಫ್ರೆಂಡ್ಸ್, ಮಳಖೇಡ ಸಂತೆಗೆ ಈ ವಾರ ಮತ್ತೆ ಜಬರ್ದಸ್ತ್ ಎತ್ತುಗಳು ಬಂದವು ನೋಡ್ರಿ. ಪೂರ್ತಿ ಫುಲ್ ಎತ್ತುಗಳು ತುಂಬ ಸಂತೆಗೆ. ಎತ್ತುಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಈ ಒಂದು ಎತ್ತುಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ನಿಮ್ಮ ಹೆಸರು ಅಣ್ಣ?
ಹಾ, ಹರ್ಸೂರ್.
ಹಾಂ?
ಹರ್ಸೂರ್ ಅದಾರ. ಸುದೀಪ್.
ಹೆಸರೇನು?
ಸುದೀಪ್.
ಸುದೀಪ್.
ಹಾ.
ಯಾವ ಊರು ಎತ್ತ?
ಹರ್ಸೂರ್.
ಹರಸೂರು. ಯಾವ ತಾಲೂಕು ಬರ್ತಾರೆ?
ಗುಲ್ಬರ್ಗ.
ಗುಲ್ಬರ್ಗ ತಾಲೂಕು, ಗುಲ್ಬರ್ಗ ಜಿಲ್ಲೆ.
ಹಾ.
ಇವು ಎಷ್ಟಲ್ಲಿ ಅವ್ರಿ?
ಯಾರು ಕಡಿಯಲ್ಲ.
ಕಡೆಯಲ್ಲೇವ. ಏನು ರೇಟ್ ಅಣ್ಣ ಇವಕ್ಕೆ?
1.40.
1,40,000. ಏನು ಬಿಡ್ತಾನೆ ಲಾಸ್ಟ್?
ಯಾಕೆ 1.30 ಬಿಡ್ತಾರೆ.
ಅವತ್ತು 1.30 ಬಂದ್ರೆ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
99 02 06 25 05 5.
99 02 06 25 0 5. ನೋಡ್ರಿ ಫ್ರೆಂಡ್ಸ್, ಯಾರು ಏನು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ, ನೀವು ರೈತರಣ್ಣ ವ್ಯಾಪಾರಿಗಳ?
ಇರ್ತರಿ.
ರೈತರದ್ರಿ. ಕೆಲ್ಸಕ್ಕೆ ಹೆಂಗ ಅಣ್ಣ ಎತ್ತ?
ಕೆಲ್ಸಕ್ಕೆ ಚಲೋ.
ಚಲೋ. ಎಷ್ಟು ವರ್ಷ ಆಯ್ತು ಅಣ್ಣ ನೀವು ತೊಗೊಂಡು ಎತ್ತ?
ನಾವು ಒಂದು ವರ್ಷ ಆಯ್ತು.
ಒಂದು ವರ್ಷ ಆಯ್ತು.
ನಾಲ್ಕಲ್ಲಿದ್ದು ತೋಡಿ.
ಹಾಂ, ಯಾಕಣ್ಣ ಮಾರತ್ರಲ್ಲ ಈಗ?
ದಂಧ ಕೆಲಸ ಎಲ್ಲ ಮುಗ್ದವ್ರಿ, ಮಾರ್ಬೇಕು.
ಕೆಲಸ ಎಲ್ಲ ಮುಗ್ದ ಮಾರ್ಬೇಕು, ಮತ್ತೆ ಮುಂದೆ ತೊಗೋಬೇಕಣ್ಣ.
ಹಾಂ, ಮತ್ತೆ ಹೋಗ್ಬೇಕು.
ನೋಡ್ರಿ ಫ್ರೆಂಡ್ಸ್, ಯಾರು ಏನು ಬೇಕಾಯ್ತಂದ್ರೆ ನೀವು ಅಣ್ಣವರು ನಂಬರ್ ಕೊಟ್ರೆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ ಫ್ರೆಂಡ್ಸ್, ಎತ್ತು ಮಾತ್ರ ಈ ರೀತಿ ಇದೆ ನೋಡ್ರಿ. ಎತ್ತು ಮಾತ್ರ ಕೆಲ್ಸಕ್ಕೆ ಗ್ಯಾರಂಟಿ ಅಂತಲ್ಲ ಅಣ್ಣವರು. ಸರಿ ತೆಗೋಣ. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಒಂದು ಜಬರ್ದಸ್ತ್ ಕಿಲಾರಿ ಎತ್ತಂದ್ರೆ ನೋಡ್ರಿ, ಸಿಂಗಲ್ ಎತ್ತದ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಬಸವರಾಜ್ ಅಣ್ಣ.
ಬಸವರಾಜ್. ಯಾವ್ದು ಅಣ್ಣ ಎತ್ತ?
ಕಿಲರಿ ಅಣ್ಣ.
ಊರು ಊರಿ?
ಹಾಗರ್ಗ ಅಣ್ಣ.
ಹಾಗರ್ಗ.
ಹಾ.
ತಾಲೂಕು ಯಾವ್ದು ಬರ್ತಾನೆ?
ಕಲಬುರಗಿ ಅಣ್ಣ.
ಕಲಬುರಗಿ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾ ಅಣ್ಣ.
ಅಣ್ಣ ಎಷ್ಟಲ್ಲಿ ಅದು?
ಇದು ಕಡಿಯಲ್ದಾಗ ಅಣ್ಣ.
ಕಡೆಯಲ್ದಾಗ ಅದ. ಏನು ರೇಟ್ ಅಣ್ಣ ಇದಕ್ಕೆ?
ಇದಕ್ಕೆ 65 ಅಣ್ಣ.
65. ಏನು ಬಿಡ್ತಾನೆ ಲಾಸ್ಟ್?
60 ಬಿಡ್ತೇವೆ ಅಣ್ಣ.
66 ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Mobile number Lakshmikant mobile number.
8147879089. ನೋಡ್ರಿ ನೋಡಿ, ಸಾರಿ ಏನು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ಇದ್ರ ಜೊತೆ ಅಣ್ಣ?
ಇದ್ರ ಜೊತೆ ಇದೆ, ಅದು ಆರಾಮಿಲ್ಲ ಅಣ್ಣ, ಮಾರಿದೇವ ಅಣ್ಣ.
ಮಾರೀರಿ. ಈಗ ಇದು ಮಾರ್ಬೇಕಣ್ಣ, ಇದ್ರ ಜೊತೆ ತೋತ್ರಿ?
ಇದು ಇಲ್ಲ, ಮಾರಾಕಿದಂದೆ ಅಣ್ಣ.
ಮಾರಿ ಇವು ಮಾರಿ ಮತ್ತೆ ಸಣ್ಣ ತೋತ್ರಿ.
ಮಾರ ಸಣ್ಣ ಜೋಡಿ ತಮ್ಮದ ಅಣ್ಣ. ಹಾ ಅಣ್ಣ.
ಇದು ಮನಿದ ಅಣ್ಣ ಏನು ಖರೀದಿ ಮಾಡಿದ್ರಿ?
ಇದು ಖರೀದಿ ಮಾಡಿದೇವ ಅಣ್ಣ, 3-4 ವರ್ಷ ಆಯ್ತು ಅಣ್ಣ.
ಹಾಂ, ಎಲ್ಲಿ ತೊಗೊಂಡಿದ್ರಣ್ಣ?
ಇದು ಅವಾಗ ಜಾತ್ರೆ ನಡೀತಿತ್ತಲ್ಲ ಅಣ್ಣ, ಗುಲ್ಬರ್ಗ ಶ್ಯಾಮಬಸಪ್ಪ, ಅವಾಗ ತಗೊಂಡಿದ್ದ.
ಹಾಂ, ಸಣ್ಣ ಜಾತ್ರೆಗ ಎತ್ತು ಬರ್ತಾರೆ.
ಅವಾಗ ಬಂದೇವಣ್ಣ ಮೊದಲು, ಈಗಿಲ್ಲ. ಮೊದಲಿಂದ ಅಣ್ಣ, ಲಾಕ್ಡೌನ್ ತಗೊಂಡಿದ್ದ.
ಹಾಂ, ಈಗ ಎತ್ತು ಯಾವ ಬರಲ್ರಿ.
ಹಾ.
ಹೌದು. ಇದು ಕೆಲ್ಸಕ್ಕೆ ಹೆಂಗಣ್ಣ ಎತ್ತು?
ಏ ಹೆಂಗ್ ಬಿಡಿಲ್ಲ ಕಣ ಅವ್ರು, ಯಾವ ಸೈಡ್ ಬೇಕಾ.
ಗ್ಯಾರಂಟಿ. ನೋಡ್ರಿ ಫ್ರೆಂಡ್ಸ್, ಸಣ್ಣವ್ರು ರೈತರು ಅದಾರ, ನಂಬರ್ ಕೊಟ್ರೆ ನೀವೇನಾದ್ರೂ ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ, ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಗ.
ಸಿಂಗಲ್ ಎತ್ತ ನೋಡ್ರಿ. ಯಾರಿಗೇನು ಬೇಕಾಯ್ತು ಅಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ. ಸರಿ, thank you.
ಹಾಂ ಅಣ್ಣ.
ನೋಡ್ರಿ ಫ್ರೆಂಡ್ಸ್, ಸಣ್ಣವರು ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ ಸಣ್ಣ ಊರದವ್ರ ನೋಡ್ರಿ. 1,15,000ಕ್ಕೆ ಎತ್ತು ನೋಡ್ರಿ ಅಣ್ಣವರು ಇಲ್ಲಿ ನಮ್ಮ ಮಳಖೇಡ ಸಂತ್ಯಾಗ ನೋಡ್ರಿ. ಇಂಥ ಎತ್ತುಗಳು ನೀವು ಕಟ್ಟುವಂಥ ಮನುಷ್ಯದ್ರ ಮಾತ್ರ ಮಳಖೇಡ ಸಂತಿಗೆ ಬರ್ಬೋದು ನೋಡ್ರಿ. 1,15,000 ತೊಗೊಂಡ್ರಿ ನೋಡ್ರಿ. ಮುಂಜಾನೆ ಆಗ್ಯದ, ಮುಂಜಾನೆ ಖರೀದಿ ಮಾಡ್ರಿ. ಇನ್ನೂ 10, 10:30 ಆಗ್ಯದ ಈಗ ಸದ್ಯ. 10:30 ನಟಿ ಖರೀದಿ ಮಾಡ್ಕೊಂಡು ನಡೆದಾರ ನೋಡ್ರಿ. ನೋಡ್ರಿ, ಎತ್ತು ಮಾತ್ರ ಈ ರೀತಿ ಇದಾವ ನೋಡ್ರಿ. ನಿಮ್ಗೇನಾದ್ರೂ ಇಂಥ ಎತ್ತು ಕಟ್ಟುವಂಥ ಮನುಷ್ಯದ್ರೆ ನೀವು ಮಳಖೇಡ ಸಂತಿಗೆ ಬಂದು ಒಯ್ಬೋದು ನೋಡ್ರಿ ಫ್ರೆಂಡ್ಸ್. ಎತ್ತು ಮಾತ್ರ ಸರಿಯಾಗಿ ನೋಡ್ರಿ ನೋಡ್ಲಾಕ. ನೋಡ್ರಿ ಫ್ರೆಂಡ್ಸ್, ಸಣ್ಣವರು ಒಂದ್ ಜೊತೆ ಜಬರ್ದಸ್ತ್ ದೇವಣಿ ಎತ್ತು ಅಂದಾರ ನೋಡ್ರಿ. ಎತ್ತು ಮಾತ್ರ ಐಟ್ನೇ ಜಬರ್ದಸ್ತ್ ಅದ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಅಶೋಕ್ ರೆಡ್ಡಿ.
ಅಶೋಕ್ ರೆಡ್ಡಿ. ಯಾವ ಅಣ್ಣ ಎತ್ತು?
ಖಾನಗಡ್ಡ.
ಕಾನಗಡ್ಡ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಯಾನಗೊಂದು ಬಾಗ್ಲಾಗತ್ತೆ.
ಏನೋ ಒಂದು ಬಾಜು. ಇವು ಎಷ್ಟಲ್ಲಿ ಅಣ್ಣ?
ಇನ್ನ ಕಡಲಾಗಿಲ್ಲ ಅಣ್ಣ.
ಇನ್ನೂ ಕಡೆಯಲಾಗಿಲ್ಲ ಅಣ್ಣ. ಏನೇ ಕಡೆ ರೀ?
1.57.
1,50,000. ಏನು ಬಿಡ್ತಾರ ಲಾಸ್ಟ್?
1.40 ಆದ್ರೆ ಬಿಡ್ತೀವಿ.
1.40,000 ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
88867333801.
801. ನೋಡ್ರಿ ಫ್ರೆಂಡ್ಸ್, ಯಾರಿಗೆ ಏನು ಬೇಕಾಯ್ತು ಅಂದ್ರೆ ನೀವು ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು, ನಂಬರ್ ಕೊಟ್ರೆ. ಅಣ್ಣ, ನೀವು ರೈತರಣ್ಣ ವ್ಯಾಪಾರಿಗಳ?
ರೈತರಣ್ಣ.
ರೈತರದ್ರಿ. ಕೆಲ್ಸಕ್ಕೆ ಹೆಂಗ ಅಣ್ಣ ಎತ್ತು?
ಎರಡು ಕಡೆ ಹೋಗ್ತಾವಣ್ಣ.
ಎರಡು ಕಡೆ ಹೋಗ್ತಾರೆ.
ಎರಡು ಕಡೆ.
ನೀವು ತೊಗೊಂಡು ಎಷ್ಟು ವರ್ಷ ಆಯ್ತಣ್ಣ?
ಒಂದು ವರ್ಷ ಆಯ್ತಣ್ಣ.
ಒಂದು ವರ್ಷ ಆಯ್ತು. ನೋಡ್ರಿ ಫ್ರೆಂಡ್ಸ್, ಯಾರಿಗೇನು ಬೇಕಾಗಿತ್ತಂದ್ರೆ ಎರಡು ಕಡೆ ಸರಿ ಹೋಗ್ತದೆ ಅಂತ ಹೇಳ್ತಾರೆ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಮಾತ್ರ ಈ ರೀತಿ ನೋಡ್ರಿ ನೋಡ್ಲಕ್ಕ. ಎಲ್ಲಿ ತೊಗೊಂಡಿದ್ರಣ್ಣ ನೀವು ಮತ್ತೆ ಮೊದಲು ಎತ್ತ?
ಇಲ್ಲ ಇಲ್ಲ. ಇಲ್ಲಿ.
ಇಲ್ಲೇ ಮಳಕಡ್ದಾಗ ತೊಗೊಂಡಿದ್ರಿ.
ಹೌದಾ?
ಹೌದು. ಮತ್ತೆ ಹೋಗ್ಬೇಕಣ್ಣ ಮಾರಿವು?
ನಾವು ತಗೋಬೇಕಣ್ಣ.
ಸರಿ ಸರಿ, thank you. ಸಣ್ಣವರು ಒಂದು ಜೊತೆ ದೇವಣಿ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರಣ್ಣ?
ಮೊಹಮ್ಮದ್ ಮುಸ್ತಫಾ ರೀ.
ಅಣ್ಣ ಯಾವ ಅಣ್ಣ ಎತ್ತು?
ಪೇಟ್ ಶಿರೂರು.
ಬೇಡ ಶಿರೂರು.
ಹಾಂ.
ಯಾವ ತಾಲೂಕು ಬರ್ತಣ್ಣ?
ಇದು ಚಿತ್ತಾಪುರ ತಾಲೂಕು.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಇಲ್ಲಿ.
ಎಷ್ಟಲ್ಲಿ ಅಣ್ಣ ನೀವು?
ಇಲ್ಲಿ ಬಾಯ್ಬಿಡ.
ಬಾಯ್ಡು.
ಹಾಂ, ಏನು 1 ಲಕ್ಷ.
ಏನು ಕಡೆ ನೀವು? 1 ಲಕ್ಷ. ಏನು ಬಿಡ್ತಾನೆ ಲಾಸ್ಟ್?
85 ಬಿಡ್ತಾರೆ.
ಹಾಂ, 85 ಬಿಡ್ತಾರೆ.
85 ಫೈನಲ್.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
966 36 09 675.
966 ಹಾಂ ಹಾಂ 675.
5.
ನೋಡ್ರಿ ಫ್ರೆಂಡ್ಸ್, ಯಾರಿಗೇನು ಬೇಕಾಯ್ತಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ, ಎತ್ತು ಮಾತ್ರ ಈ ರೀತಿ ಇದಾವ ನೋಡ್ರಿ. ಅಯ್ಯೋ ಮಾರ, ಎಲ್ಲಾದ್ರ ಬರ್ತಿರ್ತಾರೆ.
ನಮ್ಮ
ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಸರಿ ಅಣ್ಣ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಒಂದ್ ಜೊತೆ ಜವಾರಿ ಓರಿ ತಂದ ನೋಡ್ರಿ, ಜಬರ್ದಸ್ತ್ ಓರಿ ಅವ ನೋಡ್ರಿ. ಈ ಓರಿ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ನಿಮ್ಮ ಹೆಸರು ಅಣ್ಣ?
ಚನ್ನಬಸಪ್ಪ.
ಚನ್ನಬಸಪ್ಪ. ಯಾವ್ರಿ ಎತ್ತ?
ದಂಡಗೊಂಡ.
ದಂಡಗುಂಡಿ, ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ ಹಾಂ, ದಂಡಗೊಂಡ.
ಇವು ಎಷ್ಟಲ್ಲಿ ಅವ್ರು?
ಇದು ಅಲ್ಲಿ ಮುಗ್ದ ಆರಲ್ಲ, ಇದು ಅಲ್ಲಿ ಇದು.
ಇದು ಆರಲ್ಲ, ಇದು ಅಲ್ಲಿ ಮುಗ್ದು.
ಅಲ್ಲಿ ಮುಗ್ದ.
ಏನು ರೇಟ್ ಹೇಳಿರಿ ಇವಕ್ಕ?
ಹಾಂ, 10 ಕಮ್ಮ ಲಕ್ಷ.
ರೇಟ್ ಏನು ಹೇಳಿರಿ? 10 ಕಮ್ಮ ಲಕ್ಷ 90,000 ಹೇಳಿರಿ. ಏನು ಬಿಡ್ತೀರಿ ಲಾಸ್ಟ್?
ಹಾಂ, 90. ಹಾಂ, ಬರ್ಬೇಕಲ್ಲ ವ್ಯಾಪಾರ ಅವ್ರಿಗೆ ನಾವು ಕಲ್ತೇವಂದ್ರೆ ಐತೆ, ಕಡಿಮೆನಾಗಲಿ ಹೆಚ್ಚನಾಗಲಿ.
ಲಾಸ್ಟ್ ಏನು ಬಿಡ್ತೀರಿ? ಅದೇ ಏನೋ ಒಂದು 5-10 ಕಮ್ಮಿ ಮಾಡ್ತೀರಾ? ಎಷ್ಟು ಜನ ಅಲ್ಲೇನ?
ಯಾರು ಬಿಟ್ಟು ಯಾರು ಮಾಡ್ತಾರ್ರಿ?
ನೀವು ರೈತರೇ ವ್ಯಾಪಾರಿಗಳ?
ಹಾಂ, ರೈತರು.
ರೈತರದ್ದು.
ಹಾಂ, ಮೊನ್ನೆ ಮೊನ್ನೆ ತೊಗೊಂಡಿನಿ ಹೋಗಿ.
ಇವು ಮನೆಯವ್ರು ಯಾವ ಏನು ಖರೀದಿ ಮಾಡಿದ್ರಿ? ಇಲ್ಲೇ ತೊಗೊಂಡ್ರೆ ಆಯಳ ಜಾತ್ರೆ ತಂದಿರಿ.
ಹಳ ಜಾತ್ರೆ. ಹಾಂ,
ಹಾಂ, ಇವು ಕೆಲ್ಸಕ್ಕೆ ಹೆಂಗವಣ?
ಕೆಲಸ ಬೆಳೆ ರೊಕ್ಕ ಕೊಡೋಣ.
ಗಾಯ ಹೊಡೋದು ಕೊಡ್ಲಾಕ ಕೆಲಸ ಜಬರಸ್.
ಹಾಂ, ಜಬರ್ದಸ್ತ್ ಹೆಂಗ ನಿಂತ ಇಲ್ಲ.
ಹಾಂ, ಹೆಂಗ ನೋಡಿಲ್ಲ.
ಹಾಂ, ಮೊಬೈಲ್ ನಂಬರ್ ಇದ್ರಾಗ ನೋಡಿ ಕೊಡ್ತೀನಿ ರೀ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. ಹಾಂ ಹೇಳ್ರಿ, ನಂಬರ್ ಬರ್ದಿತ್ತು ಅಂದ್ರೆ ಹೇಳ್ರಿ, ನಾವು ಇದು ಮಾಡ್ತೀನಿ ನೋಡ್ರಿ.
ಇಲ್ಲ. ಹ್ಞೂ,
ಅಲ್ಲಿ ತನಕ ಎತ್ತು ತೋರಿಸ್ತೀನಿ ನೋಡ್ರಿ, ಜಬರಸ್ ನೋಡ್ರಿ ಎತ್ತು ಮಾತ್ರ ಊರಿ.
ಈಗ ರೀ ಈ ನಂಬರ್ ಹೊಡ್ಕರಿ.
ಹಾಂ ಹೇಳ್ತಾನ.
44 ನೋಡಿ ಲಾಸ್ಟ್.
ಇಲ್ಲಿ ಸೇರೋಣ, ಸ್ವಲ್ಪ ಸ್ವಲ್ಪ ಸೇರೋಣ ಈ ಕಡೆ
ಸರಿ ಅಮ್ಮ.
ನೋಡ್ರಿ ಫ್ರೆಂಡ್ಸ್. ಅಣ್ಣವ್ರು ಚನ್ನಬಸಪ್ಪ ಅಲ್ರಿ?
ಹಾಂ
7349134244 ನೋಡ್ರಿ. ಯಾರಿಗಾನ ಬೇಕಾಯ್ತಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಹಾಂ.
ಎತ್ತು ಮಾತ್ರ ಈ ರೀತಿ ಅದ ನೋಡ್ರಿ. ಬೇಕಾದ್ರೆ ಇನ್ನೊಂದ್ಸಲ ಹೇಳಂದ್ರೆ ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ ನಂಬರ್ 7349134244 ನೋಡ್ರಿ. ಯಾರಿಗಾನ ಬೇಕಾಗಿತ್ತಪ್ಪ ಅಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ ಫ್ರೆಂಡ್ಸ್. ಹೋರಿ ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಕ. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದ್ ಜೊತೆ ಜಬರ್ದಸ್ತ್ ದೇವಣಿ ಎತ್ತಂದ್ರೆ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣವ್ರ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ತೆ ಅಣ್ಣ. ನಮಸ್ತೆ ಅಣ್ಣ.
నమస్తే అన్న.
ಅಣ್ಣ మీ పేరಣ್ಣ?
విశానప్ప.
ಶನಪ್ಪ. ಯಾವ್ರಣ್ಣ ಎಡ್ಲು?
సందాపురం.
చందాపూర్, సేలం తాలూకు, కలబుర్గి జిల్లా. అన్న ఎన్ని వన్ ನೋಡಿ?
యారో వంద.
6 1 ನೋಡಿ. ఏం రేట్ చెప్పినా అన్న?
1.60 చెప్పిన.
1.60. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರ ಮೊಬೈಲ್ ನಂಬರ್ ಹೇಳ್ತೀನಿ, 9019280145 ನೋಡ್ರಿ. ನೋಡ್ರಿ ಅಣ್ಣವ್ರಿ, ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ. ಎತ್ತು ಮಾತ್ರ ಈ ರೀತಿ. ಅಣ್ಣ మీరు రైతులా వ్యాపారలా?
రైతులం.
రైతులు. ఎన్నెళ్ళ ఎట్లా తీసుకున్నాను?
ఈ ఎండాకాలం తీసుకున్నాం.
ఎండాకాలం తీసుకున్నాం. ఏం కన్నా అమ్ముతున్నావు?
ఒంటికాలం ఉన్నాము బేడానే.
అమ్మి మళ్ళీ తీసుకున్నా?
ఏం చేస్తాం దగ్గర.
మళ్ళీ తెస్తావు లేకపోతే లేకపోతే ఈ పనికి ఎట్లున్నాయన?
మనీ ఎక్కడ మీద కట్టచ్చు, ఎక్కడ మీద గ్యారంటీ.
ఇక్కడ పోతే కట్టచ్చు, పని గ్యారంటీ.
గ్యారంటీ 2 వందలు అవుతాయి.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಕೆಲಸ ಮಾತ್ರ ಗ್ಯಾರಂಟಿ ಅಂತ ಹೇಳ್ತಾರೆ ನೋಡ್ರಿ. ಎತ್ತು ಹೆಂಗದ ಅಂತ ತೋರಿಸ್ತೀನಿ ನಾನು. ನೋಡ್ರಿ ಎತ್ತು ಮಾತ್ರ ಈ ರೀತಿ ನೋಡ್ರಿ ನೋಡ್ಲಾಕ. ನೋಡ್ರಿ, ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ ಫ್ರೆಂಡ್ಸ್.
ಸರಿ, thank you friends. ಅಣ್ಣವರು ಜಬರ್ದಸ್ತ್ ಸೈಟ್ನಲ್ಲಿ ಇರುವಂಥ ಒಂದು ಜೊತೆ ಕಿಲಾರಿ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಸುನಿಲ್ ಅಂತ.
ಸುನಿಲ್ ಅಣ್ಣ. ಯಾವ ಯಾವ ಅಣ್ಣ ಎತ್ತು?
ಇದು ಅಣಕೇರಿ ರಾಮನಾಯಕ ತಂಡ, ಚಿತ್ತಾಪುರ ತಾಲೂಕು ರೀ ಇದು.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾ, ಕಲಬುರಗಿ ಜಿಲ್ಲೆ ರೀ.
ಅಣ್ಣ ಎಷ್ಟಲ್ಲಿ ಇವು?
ಇವು ಎದ್ಗಳು ಎತ್ತಾಗ್ಯಾವ್ರಿ.
ಎತ್ತಾಗ್ಯಾವ?
ಹಾ ರೀ.
ಅಲ್ಲ ಮುಗ್ದವು?
ಅಲ್ಲಿ ಮುಗ್ದವ್ರಿ.
ಏನು ರೇಟ್ ಅಣ್ಣ ಇವಕ್ಕೆ?
ಇವು 1,50,000 ಅಂದೀವ್ರಿ.
1,50,000.
ಹಾ, ಲಾಸ್ಟ್ ಒಂದ್ 30ರ ತನಕ ಕೊಡ್ತೀವ್ರಿ.
ಏನು ಬಿಡ್ತಾರೆ ಲಾಸ್ಟ್? ಒಂದು 30 ತನಕ ಕೊಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಹಾ ರೀ. 9137897025.
ಹಾಂ, ನೋಡ್ರಿ ಫ್ರೆಂಡ್ಸ್, ಯಾರಿಗೇನು ಬೇಕಾಯ್ತಪ್ಪ ಅಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗಳ?
ರೈತರಿ ನಾವು.
ರೈತರದ್ರಿ. ಕೆಲ್ಸಕ್ಕೆ ಹೆಂಗಣ್ಣ ಆಯ್ತು?
ಏ ಚಲೋ ಅವ್ರಿ, ಭಾರಿ ಅವ್ರಿ ಎತ್ಗಳು.
ಎತ್ತು ಚಲೋ.
ಹ್ಞೂ ರೀ.
ಇವು ನೀವು ಎಷ್ಟು ವರ್ಷ ಐತಣ್ಣ ತೊಗೊಂಡು?
ಹಾ, 2 ವರ್ಷ ಐತ್ರಿ ನಾವು ತೊಗೊಂಡಿವ್ರಿ.
2 ವರ್ಷ ಆಯ್ತು.
ಹ್ಞೂ ರೀ.
ಯಾಕಣ್ಣ ಮಾರತ್ರಲ್ಲ ಈಗ?
ಅಂದ್ರ ಇವು ಹೊಲಗಳು ಫುಲ್ ಲಾಸ್ ಆಗ್ಯಾರ, ಅದ್ರ ಸಲುವಾಗಿ ಮಾಡ್ಲಕ್ ಹೊಂಟೀವಿ.
ಎಲ್ಲ ಲಾಸ್ ಆಗ್ಯಾವ, ಬೆಳೆ ಎಲ್ಲ ಲಾಸ್ ಆಗ್ಯದ, ಅದಕ್ಕೆ ಮಾರ್ಲತ್ತೀರಿ.
ಹಾ ಹೌದು.
ನೋಡ್ರಿ ಅಣ್ಣವ್ರು ಹೇಳತ್ತಾರೆ ಬೆಳೆ ಎಲ್ಲ ಲಾಸ್ ಆಗ್ಯದ, ಅದಕ್ಕೆ ಮಾರ್ಲತ್ತೀವಿ ಅಂತ ಹೇಳ್ತಾರೆ ನೋಡ್ರಿ. ನಿಮ್ಗೇನಾದ್ರೂ ಇಂಥ ಎತ್ತು ಕಟ್ಟುವಂಥ ಮನಸ್ಸಿದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಎತ್ತು ತೋರಿಸ್ತು ನೋಡ್ರಿ ಯಾವ ರೀತಿ ಇದೆ ಅಂತ. ನೋಡ್ರಿ ಫ್ರೆಂಡ್ಸ್, ಎತ್ತು ಮಾತ್ರ ಈ ರೀತಿ ಅದ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಸರಿ, thank you. ಸಣ್ಣವರು ಒಂದು ಜೊತೆ ಕಂಬೇರಿ ಹೋರಿ ತಂದಾರ ನೋಡ್ರಿ. ಹೋರಿ ನೋಡಕ್ ಮಾತ್ರ ಜಬರ್ದಸ್ತ್ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರಣ್ಣ?
ಶ್ರೀನಿವಾಸ ಅಣ್ಣ.
ಶ್ರೀನಿವಾಸ್. ಯಾವ ಅಣ್ಣ ಎತ್ತು?
ಮುಧೋಳ ಅಣ್ಣ.
ಮುಧೋಳ, ಶ್ರೀರಾಮ್ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ ಅಣ್ಣ.
ಅಣ್ಣ ಇವು ಎಷ್ಟಲ್ಲಿ ಅವು?
ಆರಲ್ಲೇ ಅಣ್ಣ.
ಆರಲ್ಲಿ ಅವು. ಏನು ರೇಟ್ ಇವಕ್ಕೆ?
1.35 ಅಣ್ಣ.
1.35. ಏನು ಬಿಡ್ತಾನೆ ಲಾಸ್ಟ್?
1.25 ಬಂದ್ರೆ ಬಿಡ್ತಾಣ.
1.25 ಬಂದು ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
8197534623.
23.
ಹಾಂ.
ನೋಡ್ರಿ ಫ್ರೆಂಡ್ಸ್, ಯಾರಿಗೇನು ಬೇಕಾಯ್ತಂದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗಳ?
ರೈತರ ಅಣ್ಣ.
ರೈತರದ್ರಿ. ಕೆಲ್ಸಕ್ಕೆ ಹೆಂಗಣ್ಣ ಆಯ್ತು?
ಚಲೋ ಅಣ್ಣ.
ಚಲೋ. ಎಷ್ಟು ವರ್ಷ ಆಯ್ತು ಅಣ್ಣ ನೀವು ತೊಗೊಂಡು?
2 ವರ್ಷ ಇದೆ ಅಣ್ಣ.
2 ವರ್ಷ ಆಯ್ತು. ಎಲ್ಲಿ ತೊಗೊಂಡಿದ್ರಣ್ಣ?
ಗುರುಮಠಕಲ್.
ಗುರ್ಮಿಟ್ಕಲ್ ತೊಗೊಂಡ್ರಿ. ಗುರ್ಮಿಟ್ಕಲ್ ಸಂತೆ ತುಂಬ ಬರ್ತಲ್ಲ ಅಣ್ಣ ಅದು ಇವು ಕಂಬೇರಿ.
ಹಾಂ ಅಣ್ಣ, ಬರ್ತ.
ನೋಡ್ರಿ ಫ್ರೆಂಡ್ಸ್, ಯಾರಿಗೇನು ಬೇಕಾಯ್ತಂದ್ರೆ ನೀವು ಇಂಥ ಹೋರಿಗಳು ತುಂಬ ಒಳ್ಳೊಳ್ಳೆ ಹೋರಿಗಳು ಬೇಕಾಯ್ತಂದ್ರೆ ಗುರ್ಮಿಟ್ಕಲ್ ಸಂತಿಗೆ ಹೋಗ್ಬೋದು ನೀವು. ಕಂಬೇರಿ ಜಾತಿ ಹೋರಿಗಳು ತೊಗೋಬೇಕಾಯ್ತಂದ್ರೆ ಹೋರಿ ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಕ್ಕ. ಇದು ಫಸ್ಟ್ ಟೈಮ್ ನೋಡ್ಲತ್ತೀವಿ ನಾವು ಇಲ್ಲಿ ಮಳಖೇಡ ಸಂತೆಗ ಕಂಬೇರಿ ಹೋರಿ ಬರೋದು ನೋಡ್ರಿ. ಯಾರಿಗೇನೋ ಬೇಕಾಯ್ತಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಸರಿ, ತೆಗಿಯೋ. ನೋಡ್ರಿ ಮುತ್ತವರು ಜರ್ಸಿ ಆಕಳ ಮತ್ತು ಕರ ತಂದ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಮುತ್ತವ್ರ ಜೊತೆ ಮಾತಾಡೋ. ನಮಸ್ಕಾರ ಮತ್ತೆ.
ನಮಸ್ಕಾರ.
ನಿಮ್ಮ ಹೆಸರು?
ರಾಮಯ್ಯ.
ರಾಮಯ್ಯ. ಯಾವ ರೀ ಕರ?
ಕೋಲ್ಕುಂದಿ.
ಕೋಲ್ಕುಂದಿ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಹ್ಮ್ ಹ್ಮ್ ಹ್ಮ್
ಇವು ಏನು ಮಾರ್ಲಕ್ಕೆ ತಂದ್ರೆ?
ಮಾರ್ಲಕತ್ತ ಸಣ್ಣ ತಂದೆ ಈಗ ಬಿದ್ದ ಅನ್ಸುತ್ತೆ, ಇಟ್ಟಿಲ್ಲ.
ಕೆಳಗೆ ಬಿದ್ದರೆ ಅದಕ್ಕೆ ಮಾರ್ಲತ್ತೀರಿ ಮತ್ತೆ.
ಮತ್ ನಡ್ಲೆ ಬರ್ಲಾಗದ.
ಹಾಂ ಹಾಂ, ಹೌದು ಹೌದು ಹೌದು.
ಇವ ಉಪವಾಸ ಕಟ್ಬೇಕಲ್ಲ ಮನ್ಯಾಗ.
ಇವು ಇನ್ನೂ ಅಲ್ಲ ಹಾಕಿಲ್ರಿ ಇನ್ನ?
ಇಲ್ಲ, ಅಲ್ಲ ಹಾಕ್ಲಕ್ಕಿಲ್ಲ.
ಹ್ಞೂ ಹ್ಞೂ ಮೆಲ್ಲಕ್ ಮೆಲ್ಲಕ್ ರೀ. ಇವು ಏನು ರೇಟ್ ಹೇಳಿರಿ ಇವಕ್ಕ?
ಈಗ 35 35.
ಓಸು ಓಸು 35 ರೀ.
ಹಾ.
ಬಿಡೋದಷ್ಟು ರೀ? ಬಿಡೋದಷ್ಟು ರೀ?
ಮೆಲ್ಲಕ್ ಮೆಲ್ಲಕ್ ಬಿಡೋದು ಎಷ್ಟು ಬಿಡ್ತೀರಿ?
ನೀನ್ ಕಮ್ಮಿನ್ ಬಿಡಪ್ಲಿ ಇಲ್ಲಿ, ಯಾಕಂದ್ರೆ ಸಣ್ಣಲಕ್ಕೆ ತಂದಿನಿ, ಇದು ಬಿದ್ದು ದೇಶಂದು ಮಾರ್ಲತ್ತೀನಿ, ಹೋಗ್ಲಕ್ ಆಗ್ಯದ ಆಗದು.
ಹಾಂ, ಅದೇ ಈಗ 35 ಫಿಕ್ಸ್, 35 ಬಂದ್ರೆ ಕೊಡ್ತೀರಿ, ಇಲ್ಲಾಂದ್ರೆ ಇಲ್ಲ ನೋಡ್ರಿ. ಹಾಂ, ಒಂದು 5,000 2-3 ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಲ್ಲ. ಹಾಂ, ನೋಡ್ರಿ ಫ್ರೆಂಡ್ಸ್, ಎಷ್ಟು ಕರಾವ್ ನೋಡ್ರಿ. ಇವು ಮಾರ್ಲಾಕ್ ತಂದಾರ, ಇವು ಸಾಕ್ಲಾಕ್ ತಂದವರು ಅಣ್ಣವರು ಕೆಳಗಡೆ ಬಿದ್ದು ಕುಂತವ್ರು ಆಗಲ್ರಿ, ಎಲ್ಲ ಅದಕ್ಕೆ ಮಾರ್ಲತ್ತೀವಿ ಅಂತ ಹೇಳ್ತಾರ ನೋಡ್ರಿ.
ಓ, ನಾವು ಮಹಾರಾಷ್ಟ್ರ ತಂದಿನಿ, ಸಣ್ಣಲಕ್ಕಂತ ತಂದಿನಿ, ನಾ ಬಿದ್ದೀನಿ.
ಎಷ್ಟು ಕರಾವ್ ನೋಡ್ರಿ.
3 ತಿಂಗಳಾಯ್ತ ತಂದು.
ಈ ಕೂಲ್ಕುಂದ ಗ್ರಾಮದವ್ರು ಸಾಕ್ಲಾಕ್ ತಂದವರು ಮಾರ್ಲತ್ತಾರ ನೋಡ್ರಿ.
ಬೋಲ್ಕುಂದಿ
ನೋಡ್ರಿ, ಜರ್ಸಿ ಆಕಳ ಕರಾವ್ ನೋಡ್ರಿ. ಯಾರಿಗೇನು ಬೇಕಾಯ್ತು ಅಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
35 35 ಹೇಳಿ ನೋಡು. ಹಾ,
ಮತ್ತೆ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ನನ್ನ ಮೊಬೈಲ್ ನಂಬರು 42
ಹಾಂ, ಫಸ್ಟಿಗೆ ಹೇಳ್ರಿ. ಹೇಳ್ತಾರೆ ಹೇಳ್ತಾರೆ
97
ಆಯಿ ಮುತ್ತೆ. ಹಾಂ, 97.
97 42 49 33 70.
ಹಾಂ ಹಾಂ 70. ನೋಡ್ರಿ ಫ್ರೆಂಡ್ಸ್, ಯಾರಿಗೇನು ಬೇಕಾಯ್ತು ಅಂದ್ರೆ ನೀವು ಇಂಥ ಇವು ಸಾಕುವಂಥ ಮನಸ್ಸಿದ್ದವ್ರು ಯಾರನ್ನ ಇದ್ರಂದ್ರೆ ನೀವು ಮುತ್ತವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ತುಂಬ ಜನ ನಿಂತು ಕರ ತಗೋಲಿಕ್ಕೆ ನೋಡ್ಲತ್ತಾರ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಫೋನ್ ಹಚ್ಚಿ ಕೇಳ್ಬೋದು, ನೀವು ಮಾತಾಡ್ಬೋದು ನೋಡ್ರಿ ಸಾಕುವಂಥ ಮನಸ್ಸಿದ್ದವ್ರು. ಸರಿ, thank you ಮತ್ತೆ.
ಹಾ ರೀ.
ಸರಿ ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಜಬರ್ದಸ್ತ್ ಒಂದು ಜೊತೆ ಕಿಲಾರಿ ಓರಿ ತಂದ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸೋ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಹಾಜಿ ರೀ, ಹಾಜಿ ಪಟೇಲ್.
ಅಣ್ಣ ಹಾಜಿ ಪಟೇಲ್.
ಹಾಂ, ಇದು ಗುಲ್ಬರ್ಗದಲ್ಲಿ ಹಾಗರಗಾ ರೀ.
ಅಣ್ಣ ಯಾವ ಅಣ್ಣ ಎತ್ತು? ಅಗರ್ಗ, ಗುಲ್ಬರ್ಗ ತಾಲೂಕು, ಗುಲ್ಬರ್ಗ ಜಿಲ್ಲೆ.
ಹಾಂ ರೀ. ಹ್ಞೂ, ಒಂದು ಆರಲ್ಲಿ ಅದ, ಇದು ಎರಡಲ್ಲಿ ಅದ ರೀ.
ಇವು ಎಷ್ಟಲ್ಲಿ ಅವ ನೀವು? ಇದು ಎಡ್ಡಲ್ಲಿಂದ ಅದ, ಇದು ಆರಲ್ಲಿಂದ ಅದ.
ಅದು ಆರಲ್ಲಿ ಅದ. ಹಾಂ, ಒಂದು 60 ರೀ.
ಏನು ರೇಟ್ ನೀವು? 1,60,000.
ಹಾಂ, ಒಂದು 20 ಬಂದು ಬಿಡೋದು ರೀ.
ಏನು ಬಿಡ್ತಾರೆ ಲಾಸ್ಟ್? ಒಂದು 20 ಬಂದು ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
99 80 97 93 93 57.
ಹಾಂ ಹ್ಞೂ ಹಾಂ 9 93 57. ನೋಡ್ರಿ ಫ್ರೆಂಡ್ಸ್, ಯಾರು ಏನು ಬೇಕಾಯ್ತು ಅಂದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗಳ?
ಹಾಂ, ರೈತರು ಅವ್ರಿ, ರೈತರು ಅವ್ರಿ.
ರೈತರ ವ್ಯಾಪಾರಿಗಳ? ಹಾಂ, ರೈತರು.
ಹಾಂ,
ಅಣ್ಣ ಎಷ್ಟು ವರ್ಷ ಆಯ್ತು ಅಣ್ಣ ತೊಗೊಂಡು ಎತ್ತು?
2 ವರ್ಷ ಐತ್ರಿ.
2 ವರ್ಷ ಆಯ್ತು. ಕೆಲ್ಸಕ್ಕೆ ಹೆಂಗೆ ಆಯ್ತು?
ಏ ಕೆಲ್ಸಕ್ಕೆ ಚಲೋ ಅವ್ರಿ.
ಕೆಲ್ಸಕ್ಕೆ ಚಲೋ.
ಹ್ಞೂ,
ನೋಡ್ರಿ ಫ್ರೆಂಡ್ಸ್, ಕೆಲಸ ಮಾತ್ರ ಜಬರ್ದಸ್ತ್ ಅಂತ ಹೇಳ್ತಾರೆ ನೋಡ್ರಿ ಅಣ್ಣವ್ರು. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣವ್ರ ನಂಬರ್ ಕೊಟ್ರೆ. ಅಣ್ಣ thank you.
Okay.
ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಒಂದು ಜೊತೆ ದೇವಣಿ ಹತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾನೆ. ಮೊದಲು ಅಣ್ಣ ರೀತಿ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ದೇವೇಂದ್ರಪ್ಪ ಅಣ್ಣ.
ದೇವೇಂದ್ರಪ್ಪ. ಯಾವ ಅಣ್ಣ ಆಯ್ತು?
ಹಾಂ ಹಾಂ, ಅಲ್ಲೂರಣ್ಣ.
ಆಲೂರು, ಚಿತ್ತಾಪುರ ತಾಲೂಕು.
ಹಾಂ ಹಾಂ, ಚಿತ್ತಾಪುರ ತಾಲೂಕು.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ, ಆರರಲ್ಲಿ ಅಣ್ಣ.
ಅಣ್ಣ ಎಷ್ಟಲ್ಲಿ ಅವು? ಆರಲ್ಲಿ ಅವು.
ಹಾಂ, ಇವು 1.65 ಅಣ್ಣ.
ಏನು ರೇಟ್ ಹೇಳ ನೀವು? 1,60,000 ಹೇಳಿ.
ಹಾಂ, 1.40 ಆದ್ರೆ ಬಿಡ್ತೀವಿ.
ಏನು ಬಿಡ್ತಾರೆ ಲಾಸ್ಟ್? 1.46 ಬಿಡುತ್ತೆ.
ಹಾಂ, 63 633 77 308 8.
ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಹಾಂ ಹ್ಞೂ ಹ್ಞೂ 308. ನೋಡ್ರಿ ಫ್ರೆಂಡ್ಸ್, ಯಾರು ಏನು ಬೇಕಾಯ್ತು ಅಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ನೋಡ್ರಿ, ಎತ್ತು ಮಾತ್ರ ಜಬರ್ದಸ್ತ್ ನೋಡ್ಲಾಗ. ಬಣ್ಣ ಗಿಣ್ಣ ಭಾರಿ ಅವ ನೋಡ್ರಿ ಎತ್ತು. ನೋಡ್ರಿ, ಎತ್ತು ಮಾತ್ರ ಈ ರೀತಿ ನೋಡ್ರಿ ನೋಡ್ಲಾಕ. ನಿಮ್ಗೇನಾದ್ರೂ ಇಂಥ ಎತ್ತು ಕಟ್ಟುವಂತ ಮನ್ಸಿದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ.
ಅಣ್ಣ, ನೀವು ರೈತರಣ್ಣ ವ್ಯಾಪಾರಿಗ?
ರೈತರ.
ರೈತರಿದ್ರಿ.
ಹಾ.
ಕೆಲ್ಸಕ್ಕೆ ಹೆಂಗ ಅಣ್ಣ ಆಯ್ತು?
ಕೆಲ್ಸಕ್ಕೆ ಜಬರ್ದಸ್ತ್ ಅವ.
ಜಬರ್ದಸ್ತ್. ಎಷ್ಟು ವರ್ಷ ಆಯ್ತಣ್ಣ ನೀವು ತೊಗೊಂಡು?
ಒಂದ್ ವರ್ಷ ಆಯ್ತಣ್ಣ ತಗೋ.
ಒಂದು ವರ್ಷ ಆಯ್ತು.
ಹಾ.
ನೀವು ಮತ್ತೆ ಯಾಕಣ್ಣ ಮಾರ್ಲತ್ತಿರಲ್ಲ ಈಗ?
ಈಗ ನಾವು ಸ್ವಲ್ಪ ಹೊಲ ತಗೊಂಡಿವಣ್ಣ, ಅದ್ರ ಸರಕ್ ಮಾರಕ.
ಹೊಲ ತೊಗೊಂಡ್ರಿ, ಅದಕ್ಕೆ ಎತ್ತು ತೆಗೆದು ಮತ್ತೆ ಮುಂದೆ ತೊಗೋಬೇಕಣ್ಣ?
ಹಾ, ಮುಂದ್ ತಗೋಬೇಕಣ್ಣ.
ಸರಿ ಸರಿ ಸರಿ, thank you.
Thank you.
ಮಸ್ತ್ ಕ್ಲಿಯರ್ ಆತ.
ನೋಡ್ರಿ, ನಮ್ಮ ಅಣ್ಣವ್ರು ಕೂನ ಹಿಡಿದ್ರಲ್ಲ, ನಮ್ಮ ಶಂಶುದ್ದೀನ್ ಅಂಕಲ್ ಅವರು ಒಂದು ಜೊತೆ ಎತ್ತದವ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ಮೊದಲು ಮಾತಾಡ್ಸಮ್ಮ. ಅಂಕಲ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಇವು ಎಷ್ಟಲ್ಲಿ ಅವ್ರ ಕೈ?
ಸರ್, ಇದು ಆರಲ್ಲ ಅದ, ಇದು ಕಡಿಯಲ್ಲ ಅದ ಸರ್.
ಆರಲ್ಲ, ಇದು ಕಡಿಯಲ್ಲ ಅದ ರೀ.
ಹಾಂ ಸರ್.
ಏನು ರೇಟ್ ಹೇಳಿರಿ ಇವಕ್ಕೆ?
ಇವಕ್ಕೆ 1.80 ಹೇಳೀನಿ ಸರ್.
1,80,000. ಏನು ಬಿಡ್ತಾರೆ ಲಾಸ್ಟ್?
1.40 ಕೊಡೋದು ಸರ್.
1.40 ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
9986 93 2135.
ಹಾಂ 135.
ಇವು ಯಾರು ತಗೋರಿ ಸರ್, 40,000ಕ್ಕೆ ಒಂದು ಕೊಡ್ತೀನಿ.
ಹಾಂ, ಇವನು ಆಚೆ ಕಡೆ 40,000ಕ್ಕೆ ಒಂದ್ರಿ.
ಇದು 40,000, ಬಿಳಿದ್ 40ಕ್ಕೆ ಸರ್, ಕೆಂಪನ್ 40,000.
ಹಾಂ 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 ಈ ಎತ್ತಲ್ದೆ ಇನ್ನೊಂದು ಜೊತೆ ಎತ್ತ ನೋಡ್ರಿ ಇಲ್ಲಿ.
ಸೀದಾ ನೀವು ಹೋಗಿ.
ಹಾಂ ಹಾಂ ಇವು ಎರಡು 40 40 ಕೊಡ್ತಾರೆ.
ಅದು 50ಕ್ಕೆ ಹೇಳೋದು ಸರ್, 40 40ಕ್ಕೆ ಒಂದು ಕೊಡೋದು ಸರ್.
ಹಾಂ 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 ನೋಡಿ, ಇವನು ಎರಡು ಎತ್ತದವ. ಯಾರು ಅಂದ್ರೆ ನಿಮ್ಗೆ ಗೊತ್ತಲ್ಲ, ಆಲ್ರೆಡಿ ಶಂಶುದ್ದೀನ್ ಅಂಕಲ್ ಅವ್ರು ಎತ್ತವ. ಅವ್ರ ಬಗ್ಗೆ ನಿಮ್ಗಂತೂ ಗೊತ್ತದ.
ಈಗ ಸೀಸನ್ ಚಾಲೂ ಆಯ್ತ ಸರ್, ದೀಪಾವಳಿ ಮಾಡಿ.
ಹಾಂ, ದೀಪಾವಳಿ ಮಾಡಿ ಸೀಸನ್ ಚಾಲೂ ಐತೆ.
ಹಾ, ಹೊಸ ಸೀಸನ್ ಚಾಲೂ ಆಯ್ತು ಸರ್.
ಹಾಂ, ದೀಪಾವಳಿ ಮಾಡಿ ಅವ್ರ ದಾವಣಿ ಫುಲ್ ಇರ್ತದೆ ನೋಡ್ರಿ.
ಹಾ.
ಯಾರನ್ನ ಎತ್ತು ತಗೊಳ್ಳೋರು ಇದ್ರೆ ದೀಪಾವಳಿ ಆದ್ಮೇಲೆ ನೀವು ಬರ್ಬೋದು. ಅಂಕಲ್ ಅವ್ರ ಬಗ್ಗೆ ಅಂತೂ ನಿಮ್ಗೆ ಗೊತ್ತದ. ನಿಮ್ಗೇನಾದ್ರು ಬೇಕಾದ್ರೆ ಎತ್ತು ಬಂದು ಒಯ್ಬೋದು. Thank you ರೀ ಅಂಕಲ್.
ಹಾ, ನಮಸ್ಕಾರ ಸರ್.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಮೂರು ಜೊತೆ ಎತ್ತಂದ್ರ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾನೆ. ಮೊದಲು ಅಣ್ಣವ್ರ ಜೊತೆ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ಹಾ, ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಅಂಬರೀಶ್ ರೀ.
ಅಂಬರೀಶ್. ಯಾವ ಅಣ್ಣ ಎತ್ತಿವು?
ಸಾಲಹಳ್ಳಿ.
ಸಾರವಳ್ಳಿ.
ಕೊಡ್ದು ಸಾಲಹಳ್ಳಿ.
ಯಾವ ತಾಲೂಕು ಬರ್ತಾನೆ?
ಕಾಳಗಿ.
ಕಾಳಗಿ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾ.
ಇವು ಎಷ್ಟಲ್ಲಿ ಅಣ್ಣ ಇವು?
ಅದು ಎಡ್ಡಲ್ಲ ಅದ ರೀ, ಇದು ಕಡಿಯಲ್ ಮಳಕೆ ಅದ ರೀ.
ನಾಲ್ಕಲ್ಲ ಕಡೆಯಲ್ಲ ಅದ ರೀ.
ಹಾ ರೀ.
ಇವು ಏನು ರೇಟ್ ಹೇಳಿರಿ ಇವಕ್ಕೆ?
ಇವಕ್ಕ ಅದ್ ನಮ್ಮ ಮಮ್ಮ.
1.20 ಹೇಳ್ರಿ.
1.20. ಏನು ಬಿಡ್ತಾರೆ ಲಾಸ್ಟ್? ಲಾಸ್ಟ್ ಏನು ಬಿಡ್ತಾರೆ ಇದು? 1.20 ಫೈನಲ್. 1.20 ಫೈನಲ್ ಬಿಡ್ತಾರೆ ಅಂತ ನೋಡ್ರಿ ಇವು. ಯಾರಿಗೇನು ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ತೊಗೋತೀನಿ. ಅಣ್ಣ ಇವೆಷ್ಟಲ್ಲಿ ಅವರು?
ಇವು ಕಡಿಯಲ್ಲ ಅವ ರೀ.
ಕಡೆಯಲ್ಲ. ಇವೇನು ರೇಟ್ ಹೇಳಿರಿ?
ಇವನು 1.20 ರೀ.
1.20 ಫೈನಲ್ ಇವನು.
ಏನೋ ಏನ್ರ ಹೆಚ್ಚ ಕಮ್ಮ ಮಾಡ್ಕೊಡಮ್.
ಹೆಚ್ಚ ಕಮ್ಮಿ ಮಾಡ್ತಾರೆ. ಇವು ಎಷ್ಟಲ್ಲಿ ನೋಡಿ ಇವು?
ಅವನು ಹೊಟ್ಟೆ ಅವ.
ಅವು ಸೇಮ್ ಸೇಮ್ 1.20 ರೀ ಇವನು.
ಹಾ ರೀ.
ನೋಡಿ ಫ್ರೆಂಡ್ಸ್, ಯಾರಿಗೇನು ಬೇಕಾಯ್ತು ಅಂದ್ರೆ ನೀವು ಅಣ್ಣವ್ರ ನಂಬರ್ ಕೊಡ್ತೀನಿ ನಾನು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
63617568880.
880. ನೋಡಿ ಫ್ರೆಂಡ್ಸ್, ಯಾರಿಗೇನು ಬೇಕಾಯ್ತು ಅಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಣ್ಣ ವ್ಯಾಪಾರ?
ರೈತರ ಅಣ್ಣ.
ರೈತರಿದ್ರಿ. ಕೆಲ್ಸಕ್ಕೆ ಹೆಂಗೆ ಅಣ್ಣ ಎತ್ತೀವಲ್ಲ?
ಸರಿಯಾಗ ಏಕ್ ನಂಬರ್.
ಸರಿ, ಏಕ್ ನಂಬರ್ ಕೆಲಸ ಗ್ಯಾರಂಟಿ.
ಹಾ ರೀ, ಗ್ಯಾರಂಟಿ.
ನೋಡಿ ಫ್ರೆಂಡ್ಸ್, ಯಾರಿಗೇನು ಬೇಕಾಯ್ತು ಅಂದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ಈ ರೀತಿ ನೋಡ್ರಿ. ಯಾವ ಇದ್ರಾಗ ಎತ್ತು ನಿಮಗೆ ಯಾವ್ದಾದ್ರು ಜೋಡಿ ಇಷ್ಟ ಆಯ್ತಪ್ಪ ಅಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಎತ್ತು ಮಾತ್ರ ಈ ರೀತಿ ಅದ ನೋಡ್ರಿ. ಸರಿ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಜವಾರಿ ಎತ್ತುಗಳು ತಂದಾರ ನೋಡ್ರಿ. ಇಲ್ಲಿಂದ ಹಿಡ್ಕೊಂಡು ಆ ಕೊನೆ ತಂದ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾನೆ. ಮೊದಲು ಅಣ್ಣ ರೀತಿ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರಣ್ಣ?
ಕೈಲಾಶ್.
ಕೈಲಾಶ್. ಯಾವ ಅಣ್ಣ ಇವು ಎತ್ತು?
ತಿಂಗಳಿ ತಾಂಡ ಅಣ್ಣ.
ತಿಂಗಳಿ ತಾಂಡ.
ಹಾ.
ಇದು ಯಾವ್ದು? ಚಿತ್ತಾಪುರ, ಕಾಳಗಿ, ಕಲಬುರಗಿ ಜಿಲ್ಲೆ.
ಕಾಳಗಿ ತಾಲೂಕು, ಈ ಕಾಳಗಿ ತಾಲೂಕು, ಕಲಬುರಗಿ.
ಇದು ಎಷ್ಟಲ್ಲಿ ಕೈಗೆ ಹಿಡಿದ್ರಲ್ಲ?
ಇದು ಕಡಿಯಲ್ಲ ಅಣ್ಣ.
ಕಡೆಯಲ್ಲ ಅದ. ಏನು ರೇಟ್ ಅಣ್ಣ ಇದಕ್ಕೆ?
50 ಹೇಳಿ ಅಣ್ಣ.
57. ಏನು ಬಿಡ್ತಾನೆ ಲಾಸ್ಟ್?
45 ತನ ಬಂದವ್ರು ಬಿಡ್ತೇವೆ.
45 ತನಕ ಬಿಡ್ತೀರಿ.
ಹ್ಞೂ.
ಅಣ್ಣ, ಇದು ಗಳೆ ಬಂಡಿ ಎಲ್ಲ ಕಟ್ರಿ?
ಹಾಂ, ಎಲ್ಲ ಕಟ್ಟಿವಣ್ಣ.
ಎಲ್ಲ ಕಟ್ರಿ?
ಹಾಂ, ಎಲ್ಲ.
ಕೆಲಸ ಗ್ಯಾರಂಟಿ ಅಣ್ಣ?
ಕೆಲಸ ಗ್ಯಾರಂಟಿ ಅಣ್ಣ.
ನೋಡ್ರಿ ಫ್ರೆಂಡ್ಸ್, ಯಾರಿಗೇನು ಬೇಕಾಯ್ತು ಅಂದ್ರೆ ನೀವು ಅಣ್ಣವ್ರ ನಂಬರ್ ತೊಗೋತೀನಿ ನಾನು, ನೀವು ಮಾತಾಡ್ಬೋದು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
9611 5212 98.
ಹಾಂ. 98.
ಹಾಂ.
ನೋಡ್ರಿ ಫ್ರೆಂಡ್ಸ್, ಯಾರಿಗೇನು ಬೇಕಾಯ್ತು ಅಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ, ಇದು ಎಷ್ಟಲ್ಲಿ ಅದ?
ಅದನ್ನು ಕಡೆ.
ಇದು ಅಲ್ಲಿ ಮುಗ್ದ?
ಅಲ್ಲಿ ಮುಗ್ದವ್ರಿ.
ಏನು ರೇಟ್ ಅಣ್ಣ ಇದಕ್ಕೆ?
ಅದಕ್ಕೆ 60.
60. ಬಿಡೋದ್ರಿ?
ಅದೇ 55 ತನ.
55 ತನಕ ಬಿಡ್ತಾರೆ. ಇದು ಎಬ್ಸಣ ಇದು ಎತ್ತ?
ಇದು ಆರು ಅಲ್ಲಿಂದ ಅದ್ರಿ.
ಇದು ಆರಲ್ಲಿಂದ ಅದ. ಇದು ಏನು ರೇಟ್ ಅಣ್ಣ ಇದಕ್ಕೆ?
ಇದಕ್ಕೆ 50 ರೀ.
55 ರೀ. ಬಿಡೋದಣ್ಣ?
45.
45 ತನಕ ಬಿಡ್ತಾರೆ. ನೋಡ್ರಿ, ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ, ಜವಾರಿ ಎತ್ತುಗಳವ. ಕೆಲ್ಸಕ್ಕೆ ಹೆಂಗಣ್ಣ ಎತ್ತು?
ಏಕ್ ನಂಬರ್.
ಕೆಲಸ ಗ್ಯಾರಂಟಿ.
ಕೆಲ್ಸಕ್ಕೆ ಏಕ್ ನಂಬರ್ ಅವ್ರಿ.
ಗ್ಯಾರಂಟಿ ರೀ.
ಹಾಂ, ಇದು ಹಾಂ, ಇದು ಕರ ಏನು ರೇಟ್?
ಕೂಡಪ್ಲೆ ಇಲ್ಲ, ಏನು ಮಾಡಪ್ಲೆ ಇಲ್ಲ. ಇದು 25 ರೀ.
25.
ಹ್ಞೂ.
ಬಿಡೋದಣ್ಣ?
20 ತನ.
20 ತನಕ ಬಿಡ್ತಾರೆ. ಇದು ಆಕಳ, ಇದು ಆಕಳ ಸೂಲ ಅಣ್ಣ?
ಎರಡನೇ ಸೂಲ್ ರೀ ಇದು.
ಎರಡನೇ ಸೂಲು. ಇದು ಕರ ಇದ್ರದ್ದೇನು?
ಹ್ಞೂ.
ಏನು ರೇಟ್ ಅಣ್ಣ ಇದಕ್ಕೆ?
ಇದಕ್ಕೆ 60 ರೀ.
67. ಏನು ಬಿಡ್ತಾರೆ ಲಾಸ್ಟ್?
50 ತನ.
50 ತನಕ ಬಿಡ್ತಾರೆ. ನೋಡಿ ಫ್ರೆಂಡ್ಸ್, ಯಾರಿಗೇನು ಬೇಕಾಯ್ತು ಅಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಸರಿ ಅಣ್ಣ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಫೋನ್ ಹಿಡಿದ್ರಲ್ಲ, ಅಣ್ಣವರು ವ್ಯಾಪಾರಿಗಳಾರ. ಈ ಸಲ ಜಬರ್ದಸ್ತ್ ಐದು ಜೊತೆ ಎತ್ತಂದ್ರ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣವ್ರ ಜೊತೆ ಮಾತಾಡ್ಸಮು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸ್ರು ಮೈಲಾರಿ.
ಮೈಲಾರಿ. ಯಾವ ಅಣ್ಣ ಎತ್ತಿವು?
ಅಲ್ಲೂರು ರೀ.
ಹಲೋ, ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಈ ಕಲ್ಬುರ್ಗಿ.
ಇವು ಎಷ್ಟಲ್ಲಿ ಅಣ್ಣ ಇವು?
ಇವು ಕಡೆಯಲ್ಲ ಅವ್ರಿ.
ಕಡೆಯಲ್ನಾಗ. ಏನು ರೇಟ್ ಅಣ್ಣ ಇವಾಗ?
ಇವು 1.5 ಲಾಕ್ ಹೇಳಿವ್ರಿ.
1 ಲಕ್ಷ ಯಾವ ಸರ್. ಏನು ಬಿಡ್ತಾರೆ ಲಾಸ್ಟ್?
1.25 ಕೊಡ್ತೀವಿ.
1.25 ಕೊಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. ಹಾಂ ಹಾಂ
7676519851 51.
9851. ಬರ್ರಿ ಅಣ್ಣ. ಅಣ್ಣ, ಇವು ಎಷ್ಟಲ್ಲಿ ಅವು?
ಇವನ್ನ ಕಡೆಯಲ್ದಾಗ ಅವ್ರಿ.
ಇವನು ಕಡೆಯಲ್ನಾಗ. ಇವು ಏನು ರೇಟ್ ಇವಾಗ?
ಇವು 1.80 ಹೇಳಿವ್ರಿ.
1.85. ಏನು ಬಿಡ್ತಾನೆ ಲಾಸ್ಟ್?
ಇವು 1.70, 75 ಮೇಲೆ ಕೊಡೋದ್ರಿ.
1.70, 75 ತನಕ ಬಿಡ್ತಾರೆ.
ಹಾಂ.
ಬರ್ರಿ ಅಣ್ಣ. ಇವು ಎಷ್ಟಲ್ಲಿ ನೀವು?
ಇವು ಆರಲ್ಲ ಅವ್ರಿ.
ಇವು ಆರರಲ್ಲಿ ಅವ. ಇವು ಏನು ರೇಟ್ ಇವಾಗ?
ಇವು 1.97 ರೀ.
1.95. ಏನು ಬಿಡ್ತಾನೆ ಲಾಸ್ಟ್?
ಇವು 80ರ ಮ್ಯಾಗ ಬಿಡತ್ರಿ.
80, 1.80ರ ಮೇಲೆ ಬಿಡ್ತಾರೆ.
1.80.
ನೋಡ್ರಿ ಫ್ರೆಂಡ್ಸ್, ಯಾರಿಗೇನು ಬೇಕಾಯ್ತಾರೆ ನೀವು ಅಣ್ಣವ್ರು ಕೊಟ್ರೆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ, ಇವು ಎಷ್ಟಲ್ಲಿ ಅಣ್ಣ?
ಸರಿ. ಇವು ಇವು ಕಡೆಯಲ್ದಾಗ ಅವ್ರಿ ಇವ್ರು.
ಕಡೆಯಲ್ದಾಗ ಒಂದು ಹಾಂ, ಬಿಡೋದಣ್ಣ?
1.70 ಹೇಳಿದ್ರಿ. 1.50ರ ಮ್ಯಾಗ ರೀ.
1.50ರ ಮೇಲೆ ಬಿಡ್ತಾರೆ. ನೋಡ್ರಿ ಫ್ರೆಂಡ್ಸ್.
ಆಯ್ತು ರೀ.
ಇವು ಎಷ್ಟಲ್ಲಿ ಅಣ್ಣ?
ಇವ ಕಡೆಯಲ್ಲ ಅವ್ರಿ, ಮುಗ್ದವ್ರಿ.
ಇವು ಕಡೆಯಲ್ಲಿ. ಇವು ಏನು ಹೇಳಿರಿ?
ಇವು 1.85 ರೀ.
1.85. ಏನು ಬಿಡ್ತಾರೆ ಲಾಸ್ಟ್?
1.60ರ ಮ್ಯಾಗ ಬಿಡೋದು.
1.60 ಮೇಲೆ ಬಿಡ್ತಾರೆ. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರ ಬಗ್ಗೆ ನಿಮ್ಗೆ ಗೊತ್ತಲ್ಲ, ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ, ಎತ್ತು ಜಬರ್ದಸ್ತ್ ಎತ್ತ ನೋಡ್ರಿ ಅಣ್ಣವ್ರು. ಈಗ ಮತ್ತು ಫುಲ್ ಸೀಸನ್ ಸ್ಟಾರ್ಟ್ ಆಗ್ತದೆ. ಅಣ್ಣವ್ರು ಈಗ ಎತ್ತು ಐದು ಜೊತೆ ಎತ್ತಂದ್ರೆ ನಿಮ್ಗೇನಾದ್ರು ಬೇಕಾದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ, ಅಣ್ಣವ್ರ ನಂಬರ್ ಸೇವ್ ಮಾಡಿ ಇಟ್ಕೋರಿ, ಯಾಕಂದ್ರೆ ಅವ್ರು ವ್ಯಾಪಾರಿಗಳದಾರ.
ನೋಡ್ರಿ, ಎತ್ತು ಹಿಂದಿನ ತೋರಿಸ್ತೀನಿ.
ಸರಿ.
ಜೋಡಿ ಏನ್ ಹೇಳಿರಿ?
ಈಗ 1.80 ರೀ, 1.80. ಬೇಡ್ರಿ, ಒಂದಕ್ಕೆ ಹೆಂಗ್ ಬರ್ತೀರಿ? ಸರಿ ಬರಲ್ಲ ಸಾಬ್ರೆ.
ನೋಡ್ರಿ ಎತ್ತು.
ಎಲ್ಲಿ ಸಿಗ್ತಾವ್ರಿ? 1.20.
ಅಣ್ಣ, ಇವು ಎತ್ತು ಏನಾದ್ರು ಕೆಲ್ಸಕ್ಕೆ ಹೋಗ್ಲಿಲ್ಲ, ಸರಿಯಾಗಿ ಇದು ಮಾಡಲಿಲ್ಲ ಅಂದ್ರೆ ಮತ್ತೆ ಬದಲಾಯಿಸ್ಕೊಡ್ತೀರಣ್ಣ?
ಬಲ್ಲಾಸ್ ಕೊಡ್ತೀರಿ.
ಬದಲಾಯಿಸ್ಕೊಡ್ತೀರಿ.
ಒಂದ್ ವಾರ ಗ್ಯಾರಂಟಿ ಕೊಡ್ತೀವ್ರಿ.
ಒಂದು ವಾರ ತನಕ ಗ್ಯಾರಂಟಿ. ನೀವು ಒಂದು ವಾರ ನೋಡಿನೂ ಮತ್ತೆ ಬದಲಾಯಿಸ್ಕೊಂಡು ಹೋಗ್ಬೋದು ಬೇರೆ ಯಾವನ.
ಹಾಂ, ಬಲ್ಲಾಸ್.
ನೋಡ್ರಿ ಫ್ರೆಂಡ್ಸ್, ನಿಮ್ಗೇನಾದ್ರು ಎತ್ತು ನಡೀಲಿಲ್ಲ, ಸರಿಯಾಗಿ ಹೋಗ್ಲಿಲ್ಲ ಅಂದ್ರೂ ಒಂದು ವಾರ ತನಕ ನೀವು ಎತ್ತು ಬದಲಾಯಿಸ್ಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಅಣ್ಣ, ನೀವು ಮನೆ ಹತ್ರನೂ ಮಾಡ್ತೀರಿ ಎತ್ತು?
ಹಾಂ, ಮನೆ ಹತ್ರದವ್ರಿ.
ಮನೆ ಬಲ್ಲಿ ಇರ್ತಾವೆ. ನಿಮ್ಮ ಕಂಪ್ಲೀಟ್ ಅಡ್ರೆಸ್ ಹೇಳ್ರಿ ಒಂದ್ಸಲ.
ನಮ್ದು ಅಲ್ಲೋರದ ಪ್ರೈವೇಟ್.
ಅಲ್ಲೂರು ಅಲ್ಲಿ ಅಲ್ಲೂರು ಬಲ್ಲಿ ಬಂದು ನಿಮ್ಮ ನಂಬರ್ ಹಚ್ಚಿದ್ರೆ ನೀವು ಕರ್ಕೊಂಡು ಹೋಗ್ತೀರಿ ಬಂದು.
ಹಾಂ, ಬರ್ತದೆ ಬರ್ತದೆ. ನಮ್ಮ ಹೆಸ್ರು ಹೇಳ್ಕೊಳ್ಳೋದಿಲ್ಲ.
ನೋಡ್ರಿ ಫ್ರೆಂಡ್ಸ್, ಅಲ್ಲೂರು ನೀವು ಯಾರು ಬೇಕಾದ್ರೂ ಬಂದು ಒಯ್ಬೋದು ನೋಡ್ರಿ. ಮನೆ ಹತ್ರನೂ ಎತ್ತಿರ್ತಾವ. ಎತ್ತು ಅಷ್ಟೇ ಇರ್ತಾವ್ರಿ, ಆಕಳ ಏನು?
ಇಲ್ಲ, ಎತ್ತಿಷ್ಟೇ ಹಾಕುತ್ತೆ.
ಎತ್ತಷ್ಟೇ, ಆಕಳ ಎಮ್ಮೆ ಏನಿರಲ್ಲ.
ಏ ಇಲ್ಲ ಇಲ್ಲ. ಆಯ್ತು.
ಸರಿ ಸರಿ ಸರಿ, thank you. ನೋಡ್ರಿ ಫ್ರೆಂಡ್ಸ್, ತುಂಬ ಜನ ಗಿರ್ ಆಕಳ ಬೇಕಂತೇಳಿ ಮೆಸೇಜ್ ಮಾಡತ್ತೀರಲ್ಲ ನೋಡ್ರಿ, ಗಿರ್ ಆಕಳ ತಂದಾರ ಅಣ್ಣವರು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾನೆ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ರಮೇಶ್.
ರಮೇಶ್. ಯಾವ ಅಣ್ಣ ಇದು ಆಕಳ?
ಮುದೋಳ್.
ಮುದೋಳ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಹೌದ್ರಿ.
ಇದು ಎಷ್ಟನೇ ಅಲ್ಲ ಅದು?
ಇದು ಆರಲ್ಲದ್ರಿ.
ಆರಲ್ಲ. ಆರಲ್ಲ ಮುಗ್ದವ್ರೆ.
ಮುಗ್ದವ ಈಗ.
ಕರ ಹಾಕಿದ್ರಿ?
ಕರ ಹಾಕಿಲ್ರಿ, ಇಲ್ಲಕ್ಕದ್ರಿ.
ಇನ್ನೂ ಇಲ್ಲಕ್ಕದ.
ಹಾಂ ರೀ, ಗಬ್ಬದ.
ಇನ್ನ ಗಬ್ಬದ. ಇನ್ನ ಎಷ್ಟು ದಿನ ಹೋಗ್ಬೋದು ರೀ?
ಒಂದು ವಾರದಾಗ ಐತೆ ರೀ.
ಇನ್ನೂ ಒಂದು ವಾರದಾಗ ಇರ್ತದೆ. ಏನು ರೇಟ್ ಹೇಳೋಣ ಇದಕ್ಕೆ?
72 ಹೇಳಿ.
72. ಏನು ಬಿಡ್ತಾರ ಲಾಸ್ಟ್?
65 ಆದ್ರೆ ಬಿಡ್ತೀವಿ.
65 ಆದ್ರೆ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
9743 756 143.
ಹಾಂ ಹಾಂ 143. ನೋಡ್ರಿ ಫ್ರೆಂಡ್ಸ್, ಯಾರಿಗೇನು ಬೇಕಾಯ್ತು ಅಂದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಆಗ ಹಾಲು ಎಷ್ಟು ಕೊಡ್ತಾನೆ ಇದು?
6 ಲೀಟ್ರ್ ಕೊಡ್ತಾರೆ ಮುಂಜಾನೆ 6, ಸಾಯಂಕಾಲ.
ಹಾಂ, 6-6 ಲೀಟ್ರ್ ಕೊಡ್ತಾನೆ ನೋಡ್ರಿ. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ, ಆಕಳ ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಕ. ಗಿರಾಕ ತುಂಬ ಜನ ಮೆಸೇಜ್ ಮಾಡತ್ತೀರಿ, ಗಿರಾಕಳ ಇದ್ರೆ ತೋರಿಸ್ರಿ ಅಂತೇಳಿ.
ಮುದೋಳ್.
ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ. Thank you.
72.
ಬಿಡು ಅಂತ ಬಿಡು ಹೊರಗೆ.
ಹೊರ ಹೊರ ಬರೋಣ. ನೋಡ್ರಿ, ಕಿಲಾರಿ ಎತ್ತು ಜಬರ್ದಸ್ತ್ ಅದ ನೋಡ್ರಿ ಅಣ್ಣವ್ರು. ನೋಡ್ಲತ್ತೀರ ಅಣ್ಣ, ಅಣ್ಣವ್ರಿಗೆ ಗುಣ ಹಿಡಿದ್ರಲ್ಲ ನೀವು. ಕಿಲಾರಿ ಎತ್ತು ತುಂಬ ತರ್ತಾರ ಅವರು. ನೋಡ್ರಿ, ಎತ್ತು ಮಾತ್ರ ಈ ರೀತಿ ನೋಡ್ರಿ.
ಸರ್.
ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಕ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಮಲ್ಲಿನಾಥ್ ರೀ.
ಮಲ್ಲಿನಾಥ್. ಯಾವ ಅಣ್ಣ ಎತ್ತು?
ಕಲ್ಬೇನೂರು.
ಕಲ್ಬೇನೂರು. ಯಾವ ತಾಲೂಕು ಬರ್ತಾನೆ?
ಕಲಬುರಗಿ.
ಕಲಬುರಗಿ ತಾಲೂಕು, ಕಲಬುರಗಿ ಜಿಲ್ಲೆ.
ಜಿಲ್ಲೆ.
ಎಷ್ಟಲ್ಲಿ ನೀವು?
ಕಡಿಯಲವರ್.
ಕಡೆಲ್ನಾಗ. ಏನು ರೇಟ್ ಹೇಳಿ ನೀವು?
1.40.
1,40,000. ಏನು ಬಿಡ್ತಾನೆ ಲಾಸ್ಟ್?
1.20, 25 ಬಿಡ್ತೀವಿ ರೀ.
1.20, 25 ತನಕ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
8722 57 415.
ಹಾಂ ಹಾಂ 41 5.
5.
ನೋಡಿ ಫ್ರೆಂಡ್ಸ್, ಯಾರಿಗೇನು ಬೇಕಾದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗೆ?
ರೈತ್ರಿ.
ರೈತರಿದ್ರಿ. ಕೆಲ್ಸಕ್ಕೆ ಹೆಂಗೆ ಆಯ್ತು?
ಚಲೋ ಬರ್ರಿ.
ಎಷ್ಟು ವರ್ಷ ಐತಣ್ಣ ತೊಗೊಂಡು ನೀವು?
ಇದೇ ವರ್ಷ ತಂದೀವ್ರಿ.
ಇದೇ ವರ್ಷ ತಂದ್ರಿ. ಯಾಕಣ್ಣ ಮಾರತ್ರಲ್ಲ ಈಗ?
ಬಿತ್ತಣಿಕೆ ಆಗ್ಯಾವ್ರಿ ಮಾರೋ.
ಆಗ್ಯಾವ. ಮತ್ತೆ ಮುಂದೆ ತೊಗೋಬೇಕಣ್ಣ?
ತೊಗೋಬೇಕ್ರಿ ಮತ್ತೆ ಮತ್ತೆ.
ಸ್ವಲ್ಪ ಮುಂದೆ ಕೊಡೋಣ.
ಮಾತ್ರ ಈ ರೀತಿ ನೋಡ್ರಿ, ಜಬರ್ದಸ್ತ್ ನೋಡಕ್ ಮಾತ್ರ. ನಿಂದ್ರಸೋಣ ಒಂದು ನಿಮಿಷ. ನೋಡ್ರಿ, ಎತ್ತು ಮಾತ್ರ ಜಬರ್ದಸ್ತ್ ನೋಡ್ಲಕ್ಕ. ನಿಮ್ಗೇನಾದ್ರು ಬೇಕಾದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಸರಿ ಅಣ್ಣ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದು ಜೊತೆ ಎತ್ತಂದ್ರ ರೈತರ ನೋಡ್ರಿ.
ಹಿಡ್ಕಲ್ಲ ಬಾ.
ಈ ಎತ್ತಿನ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಸ್ವಲ್ಪ ಮುಂದಕ್ಕೆ ಹೋಗೋಣ ಎತ್ತು.
ಬಾ ಬಾ ಬಾ.
ಕೇಳ್ಸೋಣ ಈ ಕಡೆ ಕೇಳ್ಸ.
ಸರಿ ಬಾ ಹರಿ. ಹಾಂ, ಹಾಗಾಡ್ಕ ಬಾ ಇಲ್ಲಿ ಹಚ್ಕೊ.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಹಾಂ ಅಣ್ಣ, ನಿಮ್ಮ ಹೆಸರಣ್ಣ?
ನೋಡಿ. ನಾ ಸರ್ ಮಲ್ಲಪ್ಪ.
ಮಲ್ಲಪ್ಪ. ಯಾವ ಅಣ್ಣ ಎತ್ತಿವು?
ಶೆಟ್ಟಿ ಕೂಡ.
ಶೆಟ್ಟಿಗೂಡ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಸೇಡಂಬಾರ ಶೆಟ್ಟಿ. ಹಾಂ.
ಇವು ಎಷ್ಟಲ್ಲಿ ನೀವು?
ಇವು ಅದು ಆರಲ್ಲ ಅದಣ್ಣ, ಇದು ಸೌಂಡ್ ಮಾಡ್ಯದ.
ಅದು ಆರಲ್ಲ ಸೌಂಡ್ ಮಾಡ್ಯದ. ಏನು ರೇಟ್ ಇವಕ್ಕೆ?
ಇವು 1,10,000.
1,10,000. ಏನು ಬಿಟ್ರ? ಏನು ಬಿಡ್ತಾರೆ ಲಾಸ್ಟ್?
ಒಂದಕ್ಕೆ ಆದ್ರೆ ಕೊಡ್ತೀವಿ.
ಒಂದು ಕಾಲ್ ಕೊಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
98 44 09 84 02.
98 ಹಾಂ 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 02.
ಹಾಂ.
ನೋಡ್ರಿ ಫ್ರೆಂಡ್ಸ್, ಯಾರಿಗೇನು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ, ನೀವು ರೈತರಣ್ಣ ವ್ಯಾಪಾರಿಗ?
ಯಾ, ಇದು ರೈತರ ಅಣ್ಣ.
ರೈತರ. ಕೆಲ್ಸಕ್ಕೆ ಹೆಂಗೋಣ ಆಯ್ತು?
ಇವು ಚಲೋ ಅಣ್ಣ.
ಚಲೋ. ಎಷ್ಟು ವರ್ಷ ಆಯ್ತು ತೊಗೊಂಡು?
ಹಾಂ, ಇವು ವಾದರ್ಸ್
ಅದ ತೊಗೊಂಡು ಕೆಲ್ಸಕ್ಕೆ ಸರಿಯಾಗ ಕಟ್ರಣ.
ಹಾಂ. ಬಾ.
ನೋಡ್ರಿ ಫ್ರೆಂಡ್ಸ್, ಯಾರಿಗೇನು ಬೇಕಾಯ್ತು ಅಂದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಹೇಳಿ ಬಾ ಬಾ ಸುರ ಹೇಳತ್ತ ಬಾ.
ಎತ್ತು ಮಾತ್ರ ಇದಕ್ಕೆ ನೋಡ್ರಿ.
ಏ ಅಲ್ಲಿ ಹತ್ಕರ್ತೀನಿ.
ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಒಂದು ಜೊತೆ ದೇವಣಿ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರಣ್ಣ?
ನನ್ನ ಹೆಸರು ದೇವೇಂದ್ರಪ್ಪ.
ದೇವೇಂದ್ರಪ್ಪ. ಅಣ್ಣ ಯಾವ ಅಣ್ಣ ಎತ್ತು?
ಅಲ್ಲೂರು ಬಿ, ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಅಲೂರು ಬಿ, ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ. ಅಣ್ಣ ಎಷ್ಟಲ್ಲಿ ಅಣ್ಣ ಇವು?
ಇವು ನೋಡೋಣ, ಇದು ಬಾಯಿ ಹಿಡಿಯೋದಣ್ಣ, ಇದು.
ಹಾಂ ಹಾಂ ಇದು ಆರಲ್ಲಿ.
ಇದು ಆರಲ್ಲಿ ಅದು.
ಏನು ರೇಟ್ ಅಣ್ಣ ಇವಾಗ?
ಇವು 1.47.
1,40,000. ಏನು ಬಿಡ್ತೀರಿ ಲಾಸ್ಟ್?
ಲಾಸ್ಟ್ ನೋಡೋಣ, 1.10 ಬಂದ್ರೆ ಬಿಡ್ತೀವಿ.
ಒಂದು 10 ಬಂದ್ರೆ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Mobile number 97 41 61 7303.
97 41 61 7303. ಹಾಂ ನೋಡ್ರಿ ಫ್ರೆಂಡ್ಸ್, ಯಾರಿಗೆ ಏನು ಬೇಕೈತಂದ್ರೆ ಅಣ್ಣವ್ರಿಗೆ ನಂಬರ್ ಕೊಟ್ರೆ ಆ ನಂಬರಿಗೆ ಕನೆಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗ?
ರೈತರಣ್ಣ, ರೈತರು.
ಕೆಲ್ಸಕ್ಕೆ ಹೆಂಗೋಣ ಆಯ್ತು?
ಅಣ್ಣ, ಕೆಲ್ಸಕ್ಕೆ ಭಾರಿ ಅಣ್ಣ.
ಕೆಲಸ ಬರೀ ಕೆಲಸ ಗ್ಯಾರಂಟಿ.
ಗ್ಯಾರಂಟಿ ಅಣ್ಣ.
ಎಷ್ಟು ವರ್ಷ ಆಯ್ತು ನೀವು ತೊಗೊಂಡು?
ಇದು ತಗೊಂಡ್ 2 ವರ್ಷ ಆಯ್ತಣ್ಣ.
2 ವರ್ಷ ಆಯ್ತು. ಯಾಕಣ್ಣ ಈಗ ಮಾರತ್ರಲ್ಲ?
ಈಗ ಮತ್ತೆ ಎರಡು ತಗೋತೀವಿ ಅಣ್ಣ.
ಮತ್ತೆ ಎರಡು ತೊಗೋಬೇಕು, ಇವು ಮಾರಿ ಮತ್ತೆ ತೊಗೋಬೇಕ್ರಿ. ನೋಡ್ರಿ ಫ್ರೆಂಡ್ಸ್, ಯಾರಿಗೇನು ಬೇಕೈತಂದ್ರೆ ಇಂಥ ಎತ್ತು ಕಟ್ಟುವಂಥ ಮನುಷ್ಯದ್ರೆ ಇವೇ ಸೀಸನ್ಯಾಗ 1,20,000 1,30,000 ತನಕ ಕಡಿಮೆ ಕೊಡಲ್ಲ ನೋಡ್ರಿ. ಈಗ 1,10,000 ಬಿಡ್ತೀನಿ ಅಂತಲ್ಲತ್ತಾರ ಅಣ್ಣವ್ರು. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಸರಿ ಅಣ್ಣ, thank you.
Thank you.
ನೋಡ್ರಿ ಫ್ರೆಂಡ್ಸ್, ಇಲ್ಲಿವರೆಗೆ ಈ ಒಂದು ಮಳಖೇಡ ಸಂತೆಯಲ್ಲಿ ತೋರಿಸಿರುವಂಥ ಎಲ್ಲ ಒಂದು ಎತ್ತುಗಳ ಒಂದು ಮಾಹಿತಿಯನ್ನು ತಿಳ್ಕೊಂಡ್ರಿ ಅಂತೇಳಿ ನಾನು ತಿಳ್ಕೊಂಡೀನಿ. ಮತ್ತೆ ಈ ರೀತಿಯಂಥ ಸುಂದರ ವಿಡಿಯೋಗಳು ನೋಡೋಣ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. Until then tata bye bye, take care friends.